ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಟಿ. ನಿನ್ನೆ ಧಾರವಾಡ ನಗರದಲ್ಲಿ ಬಡವರ ಬಂಧು, ದೀನದಲಿತರ ಕಣ್ಮಣಿಯಾದಂತಹ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ಇಸ್ಮಾಯಿಲ್ ತಮಟಗಾರ್ ಅವರು ಹುಟ್ಟುಹಬ್ಬ ಆಚರಣೆಯನ್ನು ಅಭಿಮಾನಿಗಳು ಭಾರಿ ವಿಜೃಂಭಣೆಯಿಂದ ಆಚರಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾಗಿರಿ ಪೊಲೀಸ್ ಠಾಣೆಯ ಅಧಿಕಾರಿಗಳಾದ ಸಂಗಮೇಶ್ ದಿಡಗ್ನಾಳ್ ಅವರು ಬಂದು ಶುಭಾಶಯವನ್ನು ಕೋರಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಸಿಬ್ಬಂದಿ ವರ್ಗ, ಶಿಕ್ಷಕ ವೃಂದ, ಪ್ರಾಚಾರ್ಯರು ಹಾಗೂ ಗೆಳೆಯರ ಬಳಗ ಉಪಸ್ಥಿತರಿದ್ದರು.
यहाँ देखो जी, मेरा उधर एक मिनट सर, ठहरो ठहरो ठहरो। Sir, group sir. हाँ, सीधा थोड़ा आराम करो, उधर देखो।
ऊपर ऊपर।
Sir, madam madam.
Yes sir.
जरा राजा आ रहे हैं, दो मिनट आ।
ಸರ್, ಹೇಳಿ, ಇವತ್ತೆಲ್ಲ ಕಾರ್ಯಕರ್ತರು ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ, ಏನ್ ಹೇಳಕ್ ಇಷ್ಟ?
ಇವತ್ತ ನಲವತ್ತೇಳನೇ ಹುಟ್ಟುಹಬ್ಬ ಅಂಗವಾಗಿ ಎಲ್ಲ ಯೂತ್ ಕಾಂಗ್ರೆಸ್ ಅವರು, ನಮ್ಮ ಸಮಾಜದವರು, ಎಲ್ಲ ನನ್ನ ಮಿತ್ರರು, ಸಹೋದರರು, ಎಲ್ಲ ನಮ್ಮ ಪಕ್ಷಕ್ಕೆ ಎಲ್ಲ ದುಡಿದವರು ಮತ್ತು ನನ್ನ ಹಿತೈಷಿಗಳು ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಕೆಲವರು ಬ- ಶಾಲೆಗಳಲ್ಲಿ ಬುಕ್ ಮತ್ತು ಊಟ ಕೊಡುವುದರ ಮುಖಾಂತರ ಮತ್ತು ಕೆಲವರು ಬ್ಲಡ್ ಡೊನೇಷನ್ ಕ್ಯಾಂಪ್ ಕೊಡೋದ್ರ ಮುಖಾಂತರ, ಕೆಲವು ಫ್ರೂಟ್ಸ್ ಎಲ್ಲ ಸಿವಿಲ್ ಹಾಸ್ಪಿಟಲ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಮಾಡ್ತಾರೆ. ಊಟದ ಸಿವಿಲ್ ಹಾಸ್ಪಿಟಲ್ ಊಟವನ್ನು ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಇದಕ್ಕೆ ನಾವು ಎಲ್ಲರಿಗೂ ತಮ್ಮ ಮುಖಾಂತರ ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೇನೆ. ಗೆಲ್ಲವರು ಗೆದ್ದಾಗ ಶಾಸಕರು ಕೂಡಿರ್ಲಿ, ಮಂತ್ರಿಗಳು ಕೂಡಿರ್ಲಿ, ಬಹಳಷ್ಟು ಜನರು ಗೆದ್ದೆತ್ತ ಬಾಲ ಹಿಡಿಯೋರು ಬಹಳಷ್ಟು ಜನರು ಇರ್ತಾರ, ಇಂಥವ್ರಿಗೆ ಬೆನ್ನ ಹತ್ತಿರ್ತಾರ. ಆದ್ರ ನಾ ಮೂರ್ ಸಲ ಸೋತ್ರು ಸಹ ನಮ್ ಜೊತೆಗೆ ಇಷ್ಟು ಜನರು ಬೆಂಬಲಕ್ಕಾಗಿ ನಿಂತು ನಮ್ಮ ಕಾರ್ಯಕ್ರಮ ಮಾಡತ್ರ ಅತ್ಯಂತ ಸಂತೋಷ ಅನಿಸಿದೆ. ನಾನು ಮೂರ್ ಸಲ ಸೋತಿಲ್ಲ, ನಾನು ಮೂರ್ ಸಲ ಶಾಸಕನಾದಂಗ ನನ್ಗೆ ಇವರು ಪ್ರೀತಿ ನೋಡಿದ್ರೆ ಅನ್ಸ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಚಿರಋಣಿಯಾಗಿ ತಮ್ಮೆಲ್ಲ ಧನ್ಯವಾದಗಳ ತಮ್ಮ ಮೂಲಕ.
ಕಾರ್ಯಕರ್ತರಿಗೆ ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀನಿ?
ಕಾರ್ಯಕರ್ತ ಇಷ್ಟೇ, ನೀವು ಇಂಥ ನಮ್ಮ ಸಮಯದಲ್ಲಿ ನಮ್ಮ ಜೊತೆಗಿದ್ದೀರಂದ್ರ ನಾವು ತಾವ ತಮ್ಮ ಜೊತೆಗೆ ಯಾವತ್ತೂ ಇರ್ತೇನೆ ಅಂತ ಹೇಳಿ ತಮ್ಮ ಕಾರ್ಯಕರ್ತರಿಗೆ ಹೇಳಿ.
ಎಷ್ಟನೇ ಬರ್ತಡೇ ಸರ್ ಅದು?
ನಲವತ್ತೇಳು ಮುಗಿದ್ರಿ ನೀವು ನಮ್ಮ.
जरा राजा आ रहे हैं दो मिनट आ गाँव में।
ದಿನ ಇವತ್ತಿನ ದಿವಸ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ತಮಟಗಾರ್ ಹುಟ್ಟಿದ ದಿವಸ. ಅವರು ದಿನಾಂಕ ಇಪ್ಪತ್ತೆಂಟು ಆರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಹುಟ್ಟಿದರು. ದೇವರು ಅವರಿಗೆ ಈ ಒಂದು ಒಳ್ಳೆಯ ಚೇತನ ಜಗತ್ತಿಗೆ ಪರಿಚಯಿಸಿದನು. ಅದು ನಮ್ಮ ಸಂಸ್ಥೆಗೆ ಒಳ್ಳೆಯ ಅಧ್ಯಕ್ಷರಾಗಿ, ಒಂದು ಚೇತನ, ಒಳ್ಳೆಯ ಚೇತನರಾಗಿ ನಮ್ಮ ಸಂಸ್ಥೆಗೆ ಬಂದಂಥ ವ್ಯಕ್ತಿ. ನಾನು ಇವತ್ತಿನ ಮೊಟ್ಟ ಮೊದಲಿಗೆ ಅವರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನನ್ನಿಂದ, ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದಿಂದ, ಎಲ್ಲ ವಿದ್ಯಾರ್ಥಿ ವೃಂದದಿಂದ ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಹಾಗೂ ಅವರನ್ನು ನಾನು ದೇವರು ಅವರಿಗೆ ಹೆಚ್ಚಿನ ಹೆಚ್ಚಿನ ಶಕ್ತಿ ಕೊಡಲಿ, ಆಯುಷ್ಯ ಕೊಡಲಿ, ಆಮೇಲೆ ಹೆಲ್ತ್, ಒಳ್ಳೆ ಹೆಲ್ತ್ ಕೊಡಲಿ ಅಂತೇಳಿ ದೇವರಲ್ಲಿ ಹಾರೈಸ್ತೇನೆ. ಅವರ ಸರ್ವಿಸಸ್ಸು ನಮ್ಮ ಸಂಸ್ಥೆಗೆ ಮುಖ್ಯವಾದಿದ್ದು. ಅವರ ಯಾವ ಪ್ರಕಾರ ಇದ್ದಾರೆ ಅಂದರೆ, ನಮ್ಮ ಈ ವಿದ್ಯಾ ಸಂಸ್ಥೆಗೆ ಒಂದು ಸ್ಪೆಷಲ್ ಆಗಿ ಕೊಟ್ಟಂತ, ದೇವರಿಂದ ಪ- ಪ- ಕೊಟ್ಟಂತ ಒಂದು ವ್ಯಕ್ತಿ. ಅವರನ್ನು ಇದೇ ಪ್ರಕಾರ ದೇವರು ಒಳ್ಳೆಯ ಚೇತನವಾಗಿ ಇರಲಿ ಅಂತೇಳಿ ನಾನು ಹಾರೈಸ್ತಾ ಅವರಿಗೆ ಶುಭ ದಿನವನ್ನು ಕೋರುತ್ತೇನೆ. ಧನ್ಯವಾದಗಳು. ನಾನು ಬಶೀರ್ ಅಹಮದ್ ಖಾನ್ ಜಾಗೀರ್ದಾರ್, ಉಪಾಧ್ಯಕ್ಷ, ಅಂಜುಮನ್ ಇಸ್ಲಾಂ ಧಾರವಾಡ. ಧನ್ಯವಾದ.
Assalamu alaikum. I am Doctor Zahida Khan here. It's my pleasure that today uh, I am also a part of this uh, great uh, celebration. I am seeing lots, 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 uh, many people coming and wishing to our uh, Ismail Tamatakar sir, who is the president of Anjuman, and uh, Hubli Dharwad knows him well for all his uh, good work.
He is a M L A aspirant also, as I was for Hubli seventy-three. So we both are working for Congress uh, with great our passion and trying to make our Congress success. Whatever the High Command's uh, wish is there, we are obli- obliging that, and we are serving for uh, the community as uh, Ismail Tamatgar sir is doing. I, with my N G O, had uh, a program also here today. So all the students of uh, N T S who had uh, got uh, awards, they had greeted sir uh, along with the hundred numbers of uh, students. Uh, they all had come and greeted uh, sir also, and all the teachers. And we have seen that many people from outer cities also are coming and wishing uh, their dynamic hero whom they all love. Thank you so much, and uh, God bless you, Mister Tamatgar. Thank you.